ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ವತಿಯಿಂದ ಡಿಸೆಂಬರ್ ಏಳರಂದು ಚಿತ್ರದುರ್ಗದಲ್ಲಿ ರಾಜ್ಯದ ಇತಿಹಾಸದಲ್ಲೇ ವಿಶಿಷ್ಟವಾಗುವಂತಹ ಸಾವಿರದ ಎಂಟು ರೈತ ಕುಟುಂಬಗಳ ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವ ನಡೆಯುತ್ತಿದೆ ಎಂದು ಸಂಘಟನೆಯ ಜಿಲ್ಲಾಧ್ಯಕ್ಷ ಕೊತ್ತಾರಿ ಮಂಗಳವಾರ ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಘೋಷಿಸಿದರು. ಇತ್ತೀಚಿನ ದಿನಗಳಲ್ಲಿ ಬಡ ಹಾಗೂ ಮಧ್ಯಮ ವರ್ಗದ ರೈತರು ಮದುವೆ ವೆಚ್ಚದ ಭಾರಕ್ಕೆ ತತ್ತರಿಸಿ ಜಮೀನು ಮಾರಾಟ ಮಾಡುವ ಪರಿಸ್ಥಿತಿಗೂ ತಲುಪಿದ್ದಾರೆ. ಈ ಆತಂಕಕಾರಿ ಸ್ಥಿತಿಯಿಂದ ರೈತ ಕುಟುಂಬಗಳನ್ನು ಹೊರತೆಗೆಯುವ ಮತ್ತು ಆರ್ಥಿಕ ನೆರವಾಗುವ ಉದ್ದೇಶದಿಂದ ರಾಜ್ಯಾಧ್ಯಕ್ಷ ಚಂದ್ರಶೇಖರ ಅವರ ನೇತೃತ್ವದಲ್ಲಿ ಈ ಮಹಾಯೋಜನೆ ರೂಪಿಸಲಾಗಿದೆ ಎಂದು ಅವರು ವಿವರಿಸಿದರು. ಈ ಸಾಂಸ್ಕೃತಿಕ ಮಹೋತ್ಸವವು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ವಿಶೇಷ ನೇತೃತ್ವದಲ್ಲಿ ನಡೆಯಲಿದ್ದು, ಇದು ಕಾರ್ಯಕ್ರಮದ ಗೌರವವನ್ನು ಮತ್ತಷ್ಟು ಹೆಚ್ಚಿಸಿದೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ನವಜೋಡಿಗಳಿಗೆ ಸಾವಿರದ ಎಂಟು ತಾಳಿಗಳನ್ನು ಉಚಿತವಾಗಿ ನೀಡುವ ಮೂಲಕ ಸಾಮಾಜಿಕ ಸೇವೆಯಲ್ಲಿ ಮತ್ತೊಂದು ಮಹತ್ವದ ಅಧ್ಯಾಯ ಸೇರಿಸಿದ್ದಾರೆ. ಕಾರ್ಯಕ್ರಮಕ್ಕೆ ವಿವಿಧ ಸಂಸ್ಥೆಗಳು ಸಹ ಹಸ್ತಚಾಲನೆ ಮುಂದುವರಿಸಿದ್ದು, ಸಾಯಿ ಗೋಲ್ಡ್ ಪ್ಯಾಲೇಸ್ನವರು ವಸ್ತ್ರಗಳನ್ನು ಹಾಗೂ ಗೌರಿಗದ್ದೆ ಆಶ್ರಮದ ವಿನಯ್ ಗುರುಜಿ ಪಾತ್ರೆಗಳನ್ನು ಕೊಡುಗೆಯಾಗಿ ಒದಗಿಸಿರುವುದು ರೈತ ಕುಟುಂಬಗಳಿಗೆ ಮಹತ್ತರ ನೆರವಾಗಿದೆ. ರಾಜ್ಯಾದ್ಯಂತ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜೋಡಿಗಳು ಅರ್ಜಿ ಸಲ್ಲಿಸಿದ್ದರು. ದಾಖಲೆಗಳಲ್ಲಿ ತೊಂದರೆ ಇರುವ ಕಾರಣ ಮುನ್ನೂರಕ್ಕೂ ಹೆಚ್ಚು ಅರ್ಜಿಗಳು ತಿರಸ್ಕೃತವಾಗಿವೆ. ಹಾಸನ ಜಿಲ್ಲೆಯಿಂದ ಇಪ್ಪತ್ತೆರಡು ಜೋಡಿಗಳು ನೋಂದಣಿಯಾಗಿದ್ದು, ಪ್ರತಿ ವಧುವರರ ಜೊತೆ ಐದು ಮಂದಿ ಕುಟುಂಬದ ಸದಸ್ಯರಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಲಾಗಿದೆ.
ಹಾಗಾಗಿ ಇದರಲ್ಲಿ ನಾವು ಇದನ್ನ ಇದ್ರದ್ದು ಸದುಪಯೋಗ ನಮ್ಮ ಹಾಸನಲ್ಲೂ ಪಡ್ಕೊಂಡಿದ್ದಾರೆ. ಇದಕ್ಕೆ ನಾನೊಂದು ಏನ್ ಕೇಳ್ಕೊಂಡಿದ್ದೆ ಅಂತಂತಂದ್ರೆ, ನಾನೇನ್ ಅನ್ಕೊಂಡೆ ಅಂದ್ರೆ, ನಮ್ಮ ಎಮ್ ಎಲ್ ಎಗಳಾಗ್ಲಿ, ಎಂ ಪಿಗಳಾಗ್ಲಿ, ಮಾಜಿ ಎಮ್ ಎಲ್ ಎಗಳಾಗ್ಲಿ ತುಂಬಾ ಸಹಕಾರ ಮಾಡ್ತಾರೆ ಅಂತ ತಿಳ್ಕೊಂಡಿದ್ವಿ. ಬಟ್ ಅಷ್ಟು ಸಹಕಾರ ನಮಗೆ ಅವರಿಂದ ಸಿಗ್ಲಿಲ್ಲ. ನಾನು ಲಾಸ್ಟ್ ಟೈಮುನುವೆ ಪ್ರೆಸ್ ಇಲ್ಲಿ ಇದ್ ಮಾಡಿದಾಗ ನಮಗೆ ನಿಮ್ಮೆಲ್ಲರ ಸಹಾಯ ಬೇಕು ಅಂತಂತ ಕೇಳ್ಕೊಂಡಾಗ ಅಟ್ಲೀಸ್ಟ್ ಒಂಚೂರು ಅಡ್ವರ್ಟೈಸ್ಮೆಂಟ್ ಮಾಡಿ ನಮಗೆ ಜೋಡಿಗಳು ಸಿಗ್ತಾರೆ ಅಂತ ನಾನು ಕೇಳ್ಕೊಂಡಿದ್ದೆ. ಅದ್ರದ್ದಾರು ಅಲ್ಪ ಸ್ವಲ್ಪ ನೀವಾದ್ರೂ ಎಲ್ಲರೂ ಅಡ್ವರ್ಟೈಸ್ಮೆಂಟ್ ಮಾಡಿದ್ದೀರಾ. ಬಟ್ ನಮಗೆ ಬೇರೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ ಯಾವುದೇ ರೀತಿಯ ಸಹಾಯ ಆಗ್ಲಿ ಸಹಕಾರ ಆಗ್ಲಿ ಸಿಗ್ಲಿಲ್ಲ. ನಾವು ಅನ್ ಅಂದ್ರು.
ಪತ್ರಿಕಾಗೋಷ್ಠಿಯಲ್ಲಿ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿಎಸ್ ಶೋಭಾ ಮಹೇಶ್, ವಿದ್ಯಾಶ್ರೀ, ಮಂಜುಳಾ ಅತ್ತರ್, ಮಾಲತೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Srinivas, T V forty six news Kannada, Hassan.
You are watching T V forty-six News Kannada.